ಹಾಯ್, ಎಲ್ಲರಿಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ.
ನಿಜಲಿಂಗಪ್ಪ ಅವರ ಮಗಳಾದ ಚೈತನ್ಯ ಅವರದ್ದು ಇವತ್ತು ಹುಟ್ಟುಹಬ್ಬ. ಚೈತನ್ಯ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಮಾ. ಆ ದೇವ್ರು ನಿನಗೆ ಆಯುಷು, ಆರೋಗ್ಯ, ಕೀರ್ತಿ, ಸಂಪತ್ತು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ತೀನಿ. Wish happy birthday Chaitanya, God bless you.
ಚರಣಕ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಹ್ಮ್ ಇದು ಹ್ಯಾಪಿ ಬರ್ತ್ಡೇ ಚೇತನಕ್ಕ.
ಮತ್ತು ಇವಾಗ ಯೂಟ್ಯೂಬಲ್ಲಿ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆ, ಅದೆಲ್ಲ ತೋರಿಸ್ತಾ ಇದ್ದಾರೆ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ಕಮೆಂಟ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಮುಂಚೆ ಎಲ್ಲ ಗೊತ್ತಾಗ್ತಾ ಇರಲಿಲ್ಲ, ಇವಾಗ ಬಿಟ್ಟಿದ್ದಾರೆ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆ, ಅವ್ರ ಹೆಸರೆಲ್ಲನೂ ಬಿಟ್ಟಿದ್ದಾರೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ.
ಅದು ನಮ್ಮ ಚಾನಲ್ಕ ತತತು ಮಾಡಿ ತಬೈದು ಮಾಕಮರಿ ಆಮೇಲೆ ಕಮೆಂಟ್ ಮಾಡಿ.
ಲೇ ರಾಮ,
ಆ
ಬರ್ತಾರೆ ಬಾರೋ, ಬರ್ತೀರ ಎಲ್ಲೋತಾರೆ?
ಗುಂದರಮ್ಮ ಬಂದಡ ತಡದಿ ಎತ್ತಿದವಡು.
ಅಯ್ಯ, ಇನ್ನ ಬಂದೇ ಇಲ್ಲಮ್ಮ. ಅದೇನು ಕರ್ಕೊಂಬರ್ತಾನೋ ಇಲ್ಲ ದೊಡ್ಡ ಹೋಗಿ ಕರ್ಕೊಂಬರ್ಬೇಕೋ ಏನೋ. ಅಮ್ಮನ ಶಾಂತನ್ ಕೈಗೆ ಕಳಿಸ್ತೀನಿ ಅಂತಂದ, ಬರೋಲ್ಲ ಅದೇನೋ.
ನಮ್ಮ ಊಟ ಮತ್ತ ಗುಂದರಮ್ಮ ಬಡಲ್ಲ ಇನ್ನ ನನ್ ಕೆಟ್ಟಾತ ಓದ್ತೀನಮ್ಮ, ನನ್ನ ಮನೆಗೆ ಹೋಗ್ಬೇಕು. ಕೆಟ್ಟಾತೆ ನಮ್ಮ ಮನೆಗೆ ನೆಂಟ್ರು ಬಂದವ್ರೆ.
ನೆಂಟ್ರು ಅದ್ಯಾರೇ?
ಅದೇ ಗಂಟತ್ತೋಳು ಗನ್ ಬಿತ್ತೋಳು.
ಏನೇ ಏನದ?
ಏ ಗನ್ನು ತತ್ತೋಗಿರೋದು, ಗನ್ನು ಬಿತ್ತಿರೋದು, ಅವಳು ಬಂದಿರೋದು ನಮ್ಮ ಮನೆತ.
ಅದೇನೋ ಹೋಗು ನಿನ್ ವಿಚಿತ್ರ, ನಾನ್ ಕಾಣೆ. ಗಂಡು ಸತ್ತೋಳಂತೆ ಗಂಡು ಬಿಟ್ಟೋಳಂತೆ, ಅದ್ಯಾರೇ?
ಏನೋ ಅವಳೇ ಎತ್ತೋಳು ಯಾವಾಗಲೂ ಗನ್ ತತ್ತೋಳು ಗನ್ ಬಿತ್ತೋಳು ಅಂತ ನಂತಂದತ್ವ.
ಅದೇನ್ ಪೀಡೆ ಹೋಗು.
ಸರಿ ಬಾ, ನಮ್ಮ ಮನೆಗೆ ಅನ್ನೋರು ನೆಂಟರು ಬಂದವರು ಬಾ.
ಓ, ಇವಳು ಸರೋಜಿ ಬಂದ್ಬಿಡ್ಲಿರು, ಬರ್ತೀನಿ, ಅದ್ಯಾರೋ ನೋಡೋಣ. ಏನಮ್ಮ? ಏಯ್, ಓ ಇವಳು ಬಂದವಳ ನಿನ್ ಜೊತೆಗ? ಲೇ ತಿಂದ ಇಲ್ಲೇ ಊಟ?
ಚಿನ್ನಿಲ್ಲಮ್ಮ, ಚಿನ್ನಿ ನಾನು.
ಅಲ್ಲ, ಇವನು ಕೂಳು ನೀರು ಬಿಟ್ಬಿಟ್ಟು ಅವ್ರು ಬರ್ತಾರೆ ಅಂತ ಕಾಯ್ಕೊಂಡು ನಿಂತವ್ ನೋಡಿ ಇವ್ನ. ಏಯ್ ಬಾಪ ಬಾ, ಓದ್ತೀನಿ ಬಾ. ಬರ್ತಾಳೆ ಬಾರೋ, ಎತ್ತೋತಾಳೆ ನಿನ್ ಜೊತೆಗೆ ಇರ್ತಾಳೆ ಬಾರೋ. ಏನ್ ಮಾಡಿದ್ದೆ ಅಡಿಗೆ?
ನಾನು ನುತ್ತಿ ನುತ್ತಿ ಮಾಡಿದ್ ನಾನು ನುತ್ತಿ.
ರೊಟ್ಟಿಗೆ ಏನ್ ಮಾಡಿದ್ದೆ?
ಚತ್ತಳಿ ಚತ್ತಳಿ ಮಾಡಿ ಕಿತ್ತಿದ್ ನಾನು. ಬಂದಿದ್ದೀನಿ ಚಿರಚಿ ಇವಾಗ ಹೋಯಿ.
ಸಾವಿತ್ರಿ ಮಾಡೋಳ್ ಬಾ ಅಡಿಗೆ, ತಿನ್ಬಿಟ್ಟು ಹೋಗಿ ಬಾ.
ಬೇರೆ ಬೇರೆ ನಾನು ಮಾರಿದ್ನಿ ಚಿಂತಿ ನಾನು ಮನೆಗೆ ಹೋಯಿ. ನಂತರ ಬಂದವ್ರೆ ಅವತ್ತೆಲ್ಲ ಇಟ್ಟಿದ್ದು ಬಂದಿದ್ ನಾನು.
ನೆಂಟ್ರು ಯಾರೇ?
ಗಂಡಿತ್ತಲು ಗಂಟತ್ತಲು.
ಗಂಡು ಬಿಟ್ಟೋಳು ಗಂಡು ಸತ್ತೋಳು, ಅದ್ಯಾರೇ? ಅದ್ಯಾವ ದೇಶದ ಹೆಸರುಗಳೇ ಇವು?
ಮಾ ಗಂಡ್ಬಿತ್ತಲು ಗಂಟತ್ತಲು.
ಅದೇನ್ ಪೀಡೆ ಹೋಗು. ಹಾಗಲ್ರೆ ಬಂದ್ರು. ಓಹೋ, ಏನೋ ಶಾಂತಗ ಹಿಂಗ ಸಾಕಿದೀರಿ? ಆ ಗುಂಡು ಗುಂಡುಗ ಒಳ್ಳೆ ಟಮಾಟೋ ಇದ್ದಂಗ ಅವಳಲ್ಲೋ. ಏ ಬೊಮ್ಮೆ, ಏನ್ ಹೆಸರಿಕ್ಕಿದ್ದೀರಪ್ಪ? ಚೈತನ್ಯ, ಚೈತನ್ಯ ಹೆಸರಿಕ್ಕಿದ್ದೀರಿ.
ತತನ, ಏ ತತನ.
ಸಾವಿತ್ರಿ, ಆರ್ತಿ ಎತ್ಕೊಂಬಮ್ಮ, ಮಗು ಬಂದವಳೆ.
ಏ ಪಾಪ.
ಪಾಪ
ಲೇ ಅದೇನೆ ತಲೆ ಮೇಲೆ ಪೆಟ್ಟಿಗೆ ಅದಾ ನಮ್ಮಮ್ಮನ ಒಂದ್ ಐದಾರು ರೇಷನ್ ಸೀರೆ ತಕೊಟ್ಟವಳೆ, ಇಪ್ಪತ್ತು ಇಪ್ಪತ್ತು ಸಾವಿರ ಕೊಟ್ಟು ಅದಕ್ಕೆ ಬೀಗ ಹಾಕೊಂಡಿದ್ದೀನಿ. ಹ್ಞೂ ಇಕ್ಕಮ್ಮ ಇಕ್ಕ, ಬೀಗ ಏನ್ರು ದೊಡ್ಡದಾಗೆ ಸಿಕ್ಕಿದಾಗೋಯ್ತು. ಹಾ ನಮ್ಮ ಯಜಮಾನ್ ಕೆಲ್ ತರ್ಸಾಕ್ತೀನಿ ಬಿಡು. ಹಾಕ್ತು ಹಾಕ್ತು. ಎಲ್ಲ ನೋಡ್ಕೊಂಡು ಬಿಡು, ಮಗಳನ್ನ ಒಳ್ಳೆ ಚೆನ್ನಾಗಿ ಸಾಕಿದೀಯಲ್ಲೇ. ಹಾ ಒಳ್ಳೆ ಸೇವಕ ಇದ್ದಂಗ ಅವಳೆ. ಲೇ ಲೇ ಸೇತುವ, ನಂಗೆ ಈ ತೈತಣ್ಯ ಅವೆಲ್ಲ ಬರಲ್ಲಮ್ಮ, ಸೇತುವ ಅಂತ ಕೂಗ್ತೀನಿ ನಾನು. ರಾತ್ರದ ಒಂದು ಕೂಗು.
ತಾತನ ತಾತನ ಏ ಪಾಪ ಪಾಪ ಅಮ್ಮ ಪಾಪ ಪಾಪ ಬಾ ಅಮ್ಮ ಬಾ ಬಾ ಪಾಪ.
ಪಾಪ ಬಂದವಳ?
ಅಮ್ಮ ಹ್ಮ್
ಸಾರ ಮಾಡಿಸ್ಕೊಂಡೇನೆ? ಹಾ ಹೋಗ ಹೋಗ, ಕೊಟ್ಟಿದ್ದಲ್ಲ ಕಟ್ಟಿಗೆ ಕಟ್ಟಿಗಳು, ಅದ್ರಾಗ ಮಾಡಿಸ್ಕೊಂಡಿ. ಕೆಲಸ ಮಾಡಿಲ್ಲ ಅಕ್ಕ. ನೀನು ಒಟ್ಟುರ್ದೋಗ ನಾನೇನ್ ಕೇಳಿದ್ನಿ, ಸಾರ ಮಾಡಿಸ್ಕೊಂಡೇನೆ ಅಂತ ಕೇಳಿದ್ನಿ, ಅದಕ್ಕೇನು ಹಂಗಂತ ಇದೆಯಾ? ನಾನ್ ಮಾಡ್ಸ್ಕೊಳಕ್ ಎಲ್ಲಿಂದ ಬಂದು ಕಾಸುಗಳು? ಹಾ ನಮ್ಮ ಅಮ್ಮನ್ ಮಾಡಿಸ್ಕೊಟ್ಟಿದ್ದು. ನೀವು ಯಾವ್ದೋ ಇಷ್ಟ ಎಷ್ಟು ಕೊಟ್ಟಿದ್ದಲ್ಲ ಪರ್ಕಡ್ಡೆ ಪುಳಿಗಾತ್ರ, ಅದನ್ನ ಹಾಕ್ಬಿಟ್ಟು ಇನ್ ಮಿಕ್ಕಿದ್ದೆಲ್ಲ ಹಾಕಿ ನಮ್ಮ ಅಮ್ಮನ್ ಮಾಡಿಸ್ಕೊಟ್ಲು. ಇನ್ ನೀವೆಲ್ಲ ಹಾಕೊಂಡಿದ್ರೆ ನಾನು ಹಾಕೊಳೋದ್ ಬೇಡ? ಅಯ್ಯೋ ಹಾಕಳೆ ಅಮ್ಮ, ನಾನೇನ್ ಬೇಡ ಅಂತಂದೇನೆ. ಹಾಕಳೆ, ನೀವು ಚೆನ್ನಾಗಿದ್ರೆ ನಾವು ಚೆನ್ನಾಗಿದ್ದಂತಾನೆ. ಹ್ಞೂ ಹೆಂಗ್ ಹೇಳ್ತೀಯ? ಓಹೋ ಲೇ ಬಾರ ಇತ್ತ, ಇಬ್ರಿಗೂ ಆರತಿ ಮಾಡ್ತಾರೆ. ಎಲ್ ಬೇಡತ್ತು ಅವಳು ಕೊಬ್ಬರಿಕೆ ಮಾಡ್ಲಿ. ಆಡೇಳ್ರಮ್ಮ ಆಡೇಳ್ರೆ. ಆರತಿ ಎತ್ತಿರೆ ನಮ್ ಪುಟ್ಕವ್ರಿಗೆ, ಆರತಿ ಎತ್ತಿರೆ ನಮ್ಮ ಮನೆ ಮಹಾಲಕ್ಷ್ಮಿಗೆ. ಏ ಪುಟ್ಕವ್ರಿ, ನಿಮ್ ಚಿಚ್ಚಪ್ ನೀನ ನೋಡಿಲ್ಲ ಬಂದಿರೋದು. ಪುಟ್ಕವ್ರಿ ಹೋಗ್ರಮ್ಮ, ಆ ಕಡೆಗೆ ಚೆಲ್ ಬಿಡೋಗ್ರಿ. ನಡಿಯ ಬ್ಯಾಗ್ಗಳು ಎತ್ಕೊಂಡು ಒಳಕ್ಕ. ಹಾ ಓದ್ತೀನಿರೋ.
ಗುಂಡರವ ನಮ್ಮ ಮನೆಗೆ ಹೋಗಿ ಬರ್ತೀನಿ ಆಮೇಲೆ.
ಹಾ ಹೋಗಮ್ಮ, ಹೋಗು ಹೋಗು. ಮಗು ಒಳ್ಳೆ ಚೆನ್ನಾಗಿ ಸಾಕಿದ್ದೀರಾ? ಹಾ ಚೆನ್ನಾಗಿ ಒಳ್ಳೆ ಗುಂಡು ಗುಂಡ್ಗ. ಏಯ್ ಹೆಚ್ಚಿನವ ವಾನದ ಅಲ್ಲಿಗೆ ಬಂದಿರೋದು ನೀನು? ಆರು ಮನೆಗೆ ಬಂದಿರೋದು ನೀನು? ಶಾಂತಣ್ಣ ಏನ ಸಿಕ್ಕಿದ್ರಣ್ಣ? ಸಜಾನ ಅಂತಿಕ ಸಾವಿತ್ರಮ್ಮ. ದಾರೆ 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 ದಾ, ನನ್ನ ಹತ್ರಕ್ಕೆ ದಾ, ನನ್ನ ಹತ್ರಕ್ಕೆ ದಾ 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 ನನ್ನ ಹತ್ರಕ್ಕೆ ದಾ ದಾ. ಅದೇ ಮಳೆ ತಿರ್ಗಿ ಜೋರಾಗ ಹಂಗಂದೆ ನಾನು ಓದ್ತೀನಿ. ಹ್ಞೂ ಸರಪ್ಪ ಆಯ್ತು, ನೀನು ಹೊರಡು ಹೊರಡು. ತಿರ್ಗಿ ಮಳೆ ಗಿಳೆ ಬಂತಂದ್ರೆ ಆ ಕೂಟ್ರಾಗ ಹೋಗಕ್ಕಾಗಲ್ಲ ಏನೂ ಇಲ್ಲ, ಮುಳುಗತ್ತೆ ಮುಳುಗ್ತದದು. ಹ್ಞೂ ಸರತೆ. ಸಾವಿತ್ರಿ ಎತ್ಕೊಂಡೋಗಿ ಸೆಟ್ರು ಟೋಪಿಕ್ ಹೋಗಮ್ಮ, ಮಗುಕ ಚಳಿ ಬೀಳ್ತಾ ಇದೆ. ಅಬ್ಬುಜಿ ಎತ್ಕೊಳ್ಳೆ ಮೊಮ್ಮಗಳನ್ನ. ನಾನು ಬೇಡಮ್ಮ, ನನಗೆ ಬೇಡ, ನಾನು ಎತ್ಕೊಳ್ಳಲ್ಲ. ತಿಳ್ಕ ಎಲ್ಲಿ ನರಕ ಅಲ್ಲೇ ಬಿಟ್ಕೊಂಬಿಟ್ಟವೆ, ನಾನು ಎತ್ಕೊಳ್ಳಲ್ಲಮ್ಮ. ಎತ್ಕೊಂಡೋಗಮ್ಮ ಸಾವಿತ್ರಿ. ಅವನ್ಕ ಪ್ಯಾಂಟ್ ಹಾಕೋಗಮ್ಮ, ಶರ್ಟ್ ಬಿಚ್ಚಾಕಿ, ಆ ನಿಕ್ಕರು ಶರ್ಟ್ ಬಿಚ್ಚಾಕಿ ಬೇರೆದು ಪ್ಯಾಂಟ್ ಹಾಕಿ ಸೆಟ್ರಿಕ್ ಹೋಗು. ಎತ್ಕೊಂಡೋಗಿ ಇಬ್ರು.
ಮಾ ತಮ್ಮ ತಮ್ಮ
ಬಾರೇ ಬಂದ ನಿಮ್ಮ ಅತ್ತಿಗೆರ?
ಹ್ಞೂ ಬಂದೋಡೆ, ಇಡು ಊಟ ಇಕ್ಕೊಂಬತ್ತೀನಿ, ಆಮೇಲೆ ಹೇಳ್ತೀನಿ ಎಲ್ಲ ನಾನು.
ಒತ್ತಿನೋಗು, ಎಷ್ಟೊತ್ತಾಗದ್ ನೋಡು. ಬಸ್ರಕ್ ಇಷ್ಟೊತ್ತವರೆಗೂ ಇರ್ತಾರಾ? ಯಾಕೆ
ಅದೇ ಗಂಟ ತೊಳು ಗಂಡು ತೊಳಿಯಲ್ಲ ಅವ್ರ?
ಅವ್ರ ಇಲ್ಲೆಲ್ಲ ಓಡಾಡ್ಕೊಂಬತ್ತೀನಿ ಅಂತ ಹೋದ್ರಮ್ಮ. ಹಳೆ ಮನೆ ಹತ್ರಕ್ಕೆ ಹೋದ್ರ ಏನೋ?
ಅದ ಒಳ್ಳೆ ಒಳ್ಳೆ. ಮಾ ತಮ್ಮ ತಮ್ಮ
ಏನೇ
ನೊತ್ತಿನೂ ಇಲ್ಲ ತೆತ್ತಿನೂ ಇಲ್ಲ.
ಲೈ ಜಾಸ್ತಿ ಮಾಡಿದ್ದೀನಿ ಅಂತಲ್ಲ, ಅಲ್ಲೇ ಎಲ್ಲೋ ಇರ್ಬೇಕು ನೋಡೆ.
ವಿಚಾರಮ್ಮ, ಈ ತಪ್ಪಲೆ ತುಂಬ ಮಾರಿತೀನಿ, ನೊತ್ತಿಳೆಲ್ಲ ನೀನು ತಲೆ ಆಗುತ್ತವೆ ಅಂತ ಈ ತಪ್ಪಲೆ ತುಂಬ ಮಾರಿ ಅದ್ರ ಮೇಲೆ ತಟ್ಟೆ ಮುತ್ತೀನಿ, ಅದೂ ಇಲ್ಲ ತೆತ್ತಿನೂ ಇಲ್ಲ. ಏನ್ ಮಾಡ್ದಮ್ಮ ಎಲ್ಲ ನೀನು ತಿನ್ನಬಿತ್ತಾ? ಇಂದ ಒತ್ತಡ ತೆಡನಾ? ಹಾ
ಏ ಬೆಳಗ್ಗೆ ನೀನೇ ಒಂದ್ ಎರಡು ರೊಟ್ಟಿನೂ ಒಂದಿಷ್ಟು ಚಟ್ನಿ ತಕೊಂಬಂದ್ ಹಾಕಿದ್ದಲ್ಲ, ನಾನು ಇಲ್ಲೇ ಕುಕ್ಕರ್ ಬಡ್ಕೊಂಡಿದ್ದೀನಿ, ನಂಗೇನು ಹೋಗಕ್ಕಾಗ್ತದ? ಹಾ ಏನ್ ಮಾಡ್ದೆ ಎಲ್ಲ ನೀನು?
ಅನ್ನೋದ್ರೆ ದಂಡ ತತ್ತಳು ದಂಡ ಬಿತ್ತಳು ತಿನ್ನಬಿತ್ತಳಮ್ಮ ಎಲ್ಲ ನೀನು. ಏನೋ ಮಾರೋದು ಇವಾಗ ನಂಗೆ ಒತ್ತಾದಿತ್ತದೆ.
ಅಷ್ಟು ಹೊಟ್ಟಿಗೆ ತಿನ್ನಕ್ಬಿಟ್ಟವ್ರೇನೆ?
ನೀನ್ ತಿನ್ನುಡ, ನೀವ ತಿನ್ನುದಾ?
ಅಯ್ಯೋ ಭಗವಂತ, ಅವ್ರ ಹೊಟ್ಟೆ ಸಿಗ್ಲ. ಹೋಗು ಹೋಗೆ, ಏನನ್ನ ಮಾಡ್ಕೊಂಡು ತಿನ್ನೋಗೆ.
ಒತ್ತಾಯ್ತದಮ್ಮ, ನಂಗೆ ತುತ್ತಾತದೆ, ನನ್ ತೇಳ ಆಗಲ್ಲ ಇನ್ನೇನು ಮರಕ. ಊಟ ತಿನ್ನಕಂತ ಓರ್ ಬನ್ನಿ ನಾನು. ನೋಡು ಎಲ್ಲ ಖಾಲಿ ಮರಕ್ಕಿರೋದ.
ಹೋಗು ಹೋಗು, ನಿಮ್ಮ ಅಮ್ಮನ ಮನೆಗೆ ಏನನ್ನ ಮಾಡೋರೇನ ಒಂದಷ್ಟು ಅಲ್ಲೇ ಕುತ್ಕೊಂಡು ತಿನ್ಬಿಟ್ಟು ಹೋಗು. ಹೋಗಿ ಆ ತಪ್ಪಲೆ ಹತ್ತು ಬಿಸಾಕತ್ತ ಹೋಗ್ಬಿಟ್ಟು ಬಿರಿನ್ ಬಾ ಹೋಗುವ. ನಿಮ್ಮ ಯಜಮಾನ ಮಧ್ಯಾಹ್ನ ಊಟಕ್ಕೆ ಬಂದ್ರೆ ಬೈತಾನೆ, ಹೋಗೆ ತಿನ್ಬಿಟ್ಟು ಹೋಗೆ.
ಹೋಯ್ತು ತಿನ್ನಿತ್ ಬರ್ತೀನಿ.
ಅಯ್ಯೋ ಇವ್ರೇನು ಹೊಟ್ಟೆಗೆ ಸಿಗ್ಲ ಏನು ಇಷ್ಟು ತಿಂದವ್ರೆ? ಹಾ
ಗುಂದರಮ್ಮ,
ಯಾಕೆ ಊಟ ತಿನ್ನಿಲ್ಲೇನೆ?
ಊಟ ಇಡತ್ತಲ್ಲ ತಿನ್ನಕ, ದನ್ ಬಿತ್ತಳು ದನ್ ತತ್ತಳು ಎಲ್ಲ ತಿನ್ನಬಿತ್ತಳೆ, ನನ್ ತೇಣ ಇಕ್ಕಿಲ್ಲ, ಒತ್ತಾದಿತ್ತದ ನಂತ.
ನೀನು ಹೊಟ್ಟುದಾಗ ಹೋಗು, ಅಲ್ಲೆಲ್ಲ ಮುಚ್ಚಿಬಿಟ್ಟು ಬರಕ್ಕಾಗುಲ್ಲ. ಅವೇನ್ ಬಕಾಸ್ ಹುಡುಗ್ಲಿದ್ದಂಗವ್ರೆ? ಹಾ ಹೋಗು ಹೋಗು, ಸಾವಿತ್ರಿ ಮಾಡೋಳೆ ತಿನ್ನೋಕ್ ಬಿಸಿ ಬಿಸಿ, ಹೊಲ ಮುಂದೆ ಕುತ್ಕೊಂಡು ತಿನ್ನು ಚಳಿ ಹೋಗೆ. ಯಾಕೋ ಚೆನ್ನಾಗದಲ್ಲ ಮಗು? ಹ್ಞೂ ಚೆನ್ನಾಗವಳೆ, ಚೆನ್ನಾಗಿ ಸಾಕು ಕಳ್ಸೋಳು ನೋಡ ಅವ್ರ ಅಜ್ಜಿ. ಹಾಂ ಹ್ಞೂ ನೋಡ್ತಾ ಇದ್ದೀನಪ್ಪ, ನೋಡ್ತಾ ಇದ್ದೀನಿ. ಅದೇ ನಂಬು ಜೊತೆ ನಾನು ನೋಡೋ ಕುಂಟು ಬಿಡ್ತಿ ಎಗರ್ಕೊಂಡು ಹೋದಂಗೆ ಎಗರ್ಕೊಂಡು ಹೋಗ್ತೀಯಾ? ಕುಂಟು ಬಿಡ್ತಿಲ್ಲ ಹಂಗೆ ಟಿಕ್ ಟಿಕ್ ಅಂತ ಎಗರ್ಕೊಂಡು ಹೋಗೋದು, ಅದೇ ನಂಗೆ ಎಗರ್ಕೊಂಡು ಹೋಗ್ತೀಯ ನಾನು ನೋಡೋ ಪಟ್ಕೆ? ಯಾಕೆ ಯಾಕ ತಿಂಗ್ ಮಸ್ತ್ ಆಯ್ತೇನೋ ನಿಂಕ? ಏನ್ ಹಂಗೆ ಮಾತಾಡ್ತಾ ಇದೀಯಾ? ದೊಡ್ಡವ್ರು ಸಿಕ್ಕೋರನ ಜ್ಞಾನ ಇಲ್ಲ ನಿಂಕ? ಅಯ್ಯೋ ನಾನೇನು ಆಡ್ಬಾರ್ದು ಮಾತುಗಳಾಡ್ದಮ್ಮ ನಿಂಕ? ನಾನು ನೋಡೋ ಪಟ್ಕೆ ಕುಂಟಿ ಬಿಡ್ತಿ ಎಗರ್ಕೊಂಡು ಹೋದಂಗೆ ಓದ್ತೀಯಲ್ಲ ಯಾಕಮ್ಮ ಅಂತ ಕೇಳಿದ್ನಿ. ಅತ್ತಪ್ಪ ಇನ್ನ ನೀನ್ ಮಾಡೋ ಗನಂದಾರಿ ಕೆಲ್ಸಕ್ಕೆ ಇನ್ನೇನ್ ಮಾಡ್ಬೇಕು? ಆನೆ ಹೋದಂಗೆ ಹೋಗ್ಬೇಕಾ? ಹೋಗ್ ಹೋಗು, ಆನೆ ಹೋದಂಗೆ ಹೋಗು, ನಿಧಾನವಾಗಿ ಹೋಗು. ಅದ್ಯಾಕ ಕುಂಟಿ ಬಿಡ್ತಿ ಎಗರ್ಕೊಂಡು ಹೋದಂಗೆ ಓದ್ತೀಯಾ? ನಿಧಾನವಾಗಿ ಹೋಗು, ಆನೆ ಗೊತ್ತದಲ್ಲ ತೂಕವಾಗೆ ಹಂಗೋಗು. ನಿನ್ ವಯಸ್ಕ ಕುಂಟಿ ಮಿಡ್ತಿ ಹಂಗೆ ಎಲ್ಲ ಯಾಕಿಲ್ಲ, ಆನೆ ಹೋದಂಗೆ ಹೋಗು. ಶುರುವಾಯ್ತಪ್ಪ ಇನ್ನಿವ್ರಿಬ್ಬರು ಜಗಳ. ಅಯ್ಯೋ ರಾಮ. ಲೈ ಅವತ್ತು ಕಾಸು ಕೊಡಕ್ ಬಂದಲ್ಲ ಇಂದ ಅಂತ, ಆ ಕಾಸು ಕೊಡಿತಾ ಕೊಡಿತಾ ಬೇಕು ಕೊಡು ನಂಗೆ ಕಾಸು. ಯಾವ ಕಾಸಮ್ಮ, ಯಾವ ಕಾಸು? ಇಲ್ಲಿದ್ದಿದ್ರೆ ಅದ್ರ ಎರಡರಷ್ಟು ಬಾಣಂತನಕ್ಕೆ ಖರ್ಚಾಗ್ತಾ ಇತ್ತು. ಅದನ್ನ ನಮ್ಮ ಅಮ್ಮನ್ ಖರ್ಚು ಮಾಡವಳೆ, ಅದ್ರ ಜೊತೆಗೆ ಇನ್ನೂ ಒಂದಷ್ಟು ಹಾಕಿ ಒಂದೂವರೆ ವರ್ಷ ಅಲ್ಲೇ ಬಿಟ್ಟಿದ್ರಲ್ಲ. ಆ ಕಾಸು ಕೇಳಕ್ ನಿಂಗೆ ಸಿಗ್ಗಾಗಲ್ಲ? ಏ ನೀನ್ ನಿಮ್ಮ ಅಮ್ಮನ ಹತ್ರ ಇಲ್ಲ, ಆ ಕಾಸು ನೀನ್ ಇಟ್ಕೊಂಡಿರ್ತಿ ಅಂತ ನಂಗೆ ತಿಳಿದು ಕೊಡೈತ ಕಾಸು, ಕೊಡಿತ ಕಾಸು. ಇವಾಗ ಹೆಂಗೋ ಮಾಡಾಕಂಡ್ರೆ ಬಿಸಿಲು ಬಂದ್ಮೇಲೆ ಕುತ್ಕೊಂಡು ಕಾಸು ಹೋಗು ಬೀಳ್ತದ ಮ್ಯಾಲಿಂದ. ಈ ಮಾತುಗಳೇ ಬೇಡ ಅನ್ನೋದು, ಬೇಡ ಅಂದ್ರು ಅಷ್ಟೇ, ಬೇಕು ಅಂದ್ರು ಅಷ್ಟೇ. ಕಾಸುಗಳಂತೆ ತಡಿ, ಕಾಸುಗಳು ಬಾಣಂತನ ಮಾಡಕ್ಕಾಗ್ದಿರ ಮೂರ್ ದಿವ್ಸಕ್ಕೆ ಓಡಿಸ್ದೆ. ನಮ್ಮ ಅಮ್ಮನ ಒಂದೂವರೆ ವರ್ಷ ಬಾಣಂತನ ಮಾಡವಳೆ, ಕಾಸುಗಳು ಕೇಳ್ತಾವಳೆ, ಕಾಸುಗಳು ಕೊಡು ಅಂತ. ಏನೋ ಹೋಗೋಗಿ ಅಮ್ಮನ ಒಂದಷ್ಟು ಕೊಟ್ಟು ಕಳ್ಸ್ತಂಗಿ ನಂಕ. ಕಾಸುಗಳು ಬೇಕಂತೆ, ಕಾಸುಗಳು ಎಲ್ಲಿಂದ ತಂದು ಕೊಡ್ತೀನಿ ಅಮ್ಮನ್ಕ. ನೋಡ್ದೆ ಅಕ್ಕ ಎಷ್ಟು ಮಾತಾಡ್ತಾಳೆ, ಯಾವಾಗಿನ ಮಾತು ಇವಾಗ ಕೇಳಿದ್ರೆ ಅವಳು ಕೇಳ್ತಾಳ? ಹಾ ನೀನು ಸರಿ ಅವಳು ಸರಿ ಬಿಡಮ್ಮ, ಮೂ ಎರಡೂ ಮಾನ ಮರ್ಯಾದೆ ಬಿಟ್ಟವ. ನಮ್ಮ ಕಾಸುಗಳು ಖರ್ಚು ಮಾಡಿ ಅವ್ರ ಅಮ್ಮನ ಬಾಣಂತನ ಮಾಡೋದಕ್ಕೆ ಇಲ್ಲೇ ಬಿಟ್ಬಿಟ್ಟು ಹೋಗೋದು ಏನಕ್ಕ? ದೊಡ್ಡದಾಗ ಕರ್ಕೊಂಡು ಹೋದ್ಲು ಬಾಣಂತನ ಮಾಡ್ತೀನಿ ಅನ್ನಕ್ಕ? ಹಾ ನಮ್ಮ ಅಮ್ಮ ಸುದ್ದಿ ಏನೋ ಮಾತಾಡಿದೆ ಅಂದ್ರೆ ನೋಡಿ ನಿನ್ ದಾಶರ್ ಬಿಡಿಸ್ಬಿಡ್ತೀನಿ. ಬಾಯ್ ಮುಚ್ಕೊಂಡು ಬಿದ್ದಿರಲೇ, ಬೀಳ್ತಾವ ನಿನ್ ಕೇಟುಗಳು. ಹಾ ಬೀಳ್ತಾವ ಬೀಳ್ತಾವೆ.